ನಾಮಫಲಕಗಳಲ್ಲಿ ಶೇಕಡ 60ರಷ್ಟು ಕನ್ನಡ ಕಡ್ಡಾಯವಾಗಿ ಬಳಸಲೇಬೇಕು. ಸಭೆ ಬಳಿಕ ಸಿಎಂ Siddaramaiah ಇದೀಗ ಸುದ್ದಿಗೋಷ್ಠಿಯನ್ನ ನಡೆಸಿ ಮಹತ್ವದ ಘೋಷಣೆಯನ್ನ ಕೊಟ್ಟಿದ್ದಾರೆ. ನಾಮಫಲಕದಲ್ಲಿ ಶೇಕಡ 60ರಷ್ಟು ಕನ್ನಡ ಕಡ್ಡಾಯ ಇರಲೇಬೇಕು. ಕನ್ನಡ ನಾಡು ನುಡಿಗೆ ಗೌರವ ಕೊಡಬೇಕು. ಈ ನಾಡಿನಲ್ಲಿ, ಈ ನುಡಿಯಲ್ಲಿ ಈ ಬದುಕನ್ನು ಕಟ್ಟಿಕೊಳ್ತಾ ಇದ್ದೀರಿ ಅಂತಂದ್ರೆ ಈ ಭಾಷೆಗೆ ನಿಮ್ಮ ಗೌರವ ಕೊಡಬೇಕು. ಮೊದಲು 50-50 ಅನುಪಾತ ಇತ್ತು, ಈಗ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ 60-40 ಕನ್ನಡ ಫಲಕ ಇರಲೇಬೇಕು. 60% ಕನ್ನಡ ಅಕ್ಷರದಲ್ಲಿ ನಾಮಫಲಕ ಕಡ್ಡಾಯ. ಬೇರೆ ಯಾವುದೇ ಭಾಷೆ ಬೇಕಾದ್ರೆ ಬಳಸ್ಕೊಳ್ಳಿ, ಅದು ಶೇಕಡ 40ರಷ್ಟು ಇರ್ಬೇಕು. ಬಟ್ ಅಗ್ರ ಸ್ಥಾನಮಾನ ಅಂತ ಬಂದಾಗ ಅದು ಕನ್ನಡಕ್ಕೆ ಮೀಸಲಿರಬೇಕು. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ Siddaramaiah ನವರು ಮಹತ್ವದ ಸಭೆಯನ್ನು ನಡೆಸಿದ್ರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸಭೆ ಬಳಿಕ ಮಹತ್ವದ ಸುದ್ದಿಗೋಷ್ಠಿಯನ್ನ ನಡೆಸಿ ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ. ಶೇಕಡ 60ರಷ್ಟು, ಶೇಕಡ 40ರಷ್ಟು ಇಂಗ್ಲಿಷ್ ಇರಬೇಕು, ಶೇಕಡ 60ರಷ್ಟು ಕನ್ನಡ ಇರಲೇಬೇಕು. ಮೊದಲಿದ್ದಿದ್ದು 50-50 ಅನುಪಾತ, ಬಟ್ ನೋ, ಈಗ ಹಂಗಿಲ್ಲ. ಇದು ಯಾವಾಗ್ಲೂ ಆಗ್ಬೇಕಾಗಿತ್ತು. ಈ ಕ್ರಮವನ್ನ ಕಾನೂನುಬದ್ಧವಾಗಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕಣ್ಣು ಮುಚ್ಕೊಂಡು ಕೂತಿದೆ ಇಷ್ಟು ದಿನಗಳ ಕಾಲ. ಸುಖ ಸುಮ್ಮನೆ ಸರ್ಕಾರ ಅದಕ್ಕೊಂದಿಷ್ಟು ಹಣ ಅಂತ ಕೊಟ್ಟು ಅದೊಂದು ಪ್ರಾಧಿಕಾರ ಅಂತ ಮಾಡಿ ನಿದ್ದೆ ಮಾಡಕ್ ಬಿಟ್ಟಿದ್ದಾರೆ ಸರ್ಕಾರದವರು ಅವ್ರನ್ನ. ಈಗ ಸರ್ಕಾರ ಎಚ್ಚೆತ್ಕೊಳ್ತಾ ಇದೆ. ಗಲಾಟೆ ತೀವ್ರವಾಗ್ತಿದ್ದಂತೆ, ಕನ್ನಡದ ಹೋರಾಟಗಳು ತೀವ್ರವಾಗ್ತಿದ್ದಂತೆ ಇದೀಗ ಕನ್ನಡಕ್ಕೆ ಬೆಲೆ ಕೊಡುವಂತ ನಿರ್ಧಾರ ಸರ್ಕಾರ ತೆಗೆದುಕೊಂಡಿದೆ. ಶೇಕಡ 50-50 ಅನುಪಾತವನ್ನ ಈಗ ತೆಗೆದು ಶೇಕಡ 60-40 ಅನುಪಾತಕ್ಕೆ ಸಿಎಂ Siddaramaiah ನವರು ಮಹತ್ವದ ಸೂಚನೆ ಕೊಟ್ಟಿದ್ದಾರೆ.
60 ಇದು ಒಂದು ತೀರ್ಮಾನ ಮಾಡಿರೋದು. 24 ಮಾರ್ಚ್ 2018 ಸರ್ಕ್ಯುಲರ್. ಓಕೆ, ಅದರಲ್ಲಿ ಹೇಳಿದ್ದೀವಿ 60-40 ಇರಬೇಕು ಅಂತ ಹೇಳಿದ್ದೀವಿ. ಈ ಆಕ್ಟ್ ನಲ್ಲಿ ಏನ್ ಮಾಡಿದ್ದಾರೆ, 50-50 ಅಂತ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಈಗ ನಾನು ಈ ಮೀಟಿಂಗ್ ನಲ್ಲಿ ತೀರ್ಮಾನ ಮಾಡಿದ್ದೀವಿ, ಆ ಹಿಂದೆ ಇದ್ದಂತ ಸರ್ಕ್ಯುಲರ್ ರೀತಿನೇ 60-40 ಇರಬೇಕು. ಆಗ ಇದು ಒಂದು ತೀರ್ಮಾನ ಮಾಡಿರೋದು. ಕನ್ನಡದಲ್ಲಿ 60%, ಬೇರೆ ಭಾಷೆಯಲ್ಲಿ 40% ಇರಬೇಕು ಅಂತೇಳಿ ಇದಕ್ಕೆ ತಿದ್ದುಪಡಿ ತಗೊಬರ್ರಿ, ಆರ್ಡಿನೆನ್ಸ್ ಹೊರಡಿಸಿ ಅಂತ ಕನ್ನಡ ಮತ್ತು ಇದು ಕನ್ನಡ ಮತ್ತು ಕಲ್ಚರ್ ಡಿಪಾರ್ಟ್ಮೆಂಟ್ನಿಂದ ಆಗಿರೋದು ಕಾನೂನು. ಈ ಕಾನೂನಿಗೆ ಸೆಕ್ಷನ್ 17 ಕ್ಲಾಸ್ 6 ಸಬ್ಸೆಕ್ಷನ್ 6 ಅದಕ್ಕೆ ತಿದ್ದುಪಡಿ ತಗೊಬಂದು 60-40 ಅಂತ ತಿದ್ದುಪಡಿ ತಗೊಬಂದು ಆರ್ಡಿನೆನ್ಸ್ ಹೊರಡಿಸಿ ಅಂತ ಹೇಳಿದ್ವಿ, because assembly is not in session. ಕನ್ನಡದಲ್ಲಿ 60%.
ಎಸ್, Karnataka ದಲ್ಲಿ ಕನ್ನಡದ ಭಾಷೆಗೆ ಅಗ್ರ ಸ್ಥಾನಮಾನ ಕೊಡ್ಲೇಬೇಕು. ನಾವೇನು ಯಾವುದೇ ರೀತಿಯ ದಬ್ಬಾಳಿಕೆ ನಡೆಸ್ತಾ ಇಲ್ಲ. ಇದು ಈ ನೆಲದ ನಿಯಮ ಆಗ್ಬೇಕು. ಈ ನೆಲದ ಭಾಷೆಗೆ ಕಟ್ಟುನಿಟ್ಟಿನ ಗೌರವವನ್ನ ಕೊಡ್ಲೇಬೇಕು. ಸೊ ಈ ನಿಟ್ಟಿನ ಹೋರಾಟಗಳು ತೀವ್ರವಾಗ್ತಿದ್ದಂತೆ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಈ ಬಗ್ಗೆ ಮತ್ತಷ್ಟು ಮಗದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗರ್. ಈಗ ಫೋನ್ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್ ಹೂಗರ್, ಕನ್ನಡಕ್ಕಾಗಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ನಮ್ಮ ಭಾಷೆಯ ಪ್ರಾಮುಖ್ಯತೆಯನ್ನ ನಾವೇ ಕಾಡಿ ಬೇಡಿ ಪಡ್ಕೊಳ್ಬೇಕಾದ ಪರಿಸ್ಥಿತಿ ಬಂದಿದೆ. ಕೊನೆಗೂ ಸರ್ಕಾರ ಎಚ್ಚೆತ್ತುಕೊಂಡಿದೆ. 60% ಕನ್ನಡ ಇರಬೇಕು, 40% ಬೇರೆ ಭಾಷೆಯನ್ನು ಬಳಸ್ಕೊಳ್ಬಹುದು ಅಂತ. ಸೊ ಈಗಲಾದ್ರೂ ಅಧಿಕಾರಿಗಳು ಕಟ್ಟುನಿಟ್ಟು ಕ್ರಮ ತೆಗೆದುಕೊಳ್ತಾರಾ ಅಥವಾ ಪ್ರತಿಭಟನೆಗಳ ಬಿಸಿಯೇ ತಟ್ಟಬೇಕಾ ಅಂತ?
ವಿಜಯ ಭಾಸ್ಕರ್, ಈಗಾಗಲೇ ಕನ್ನಡ ಬೋರ್ಡ್ ಕಡ್ಡಾಯ ಅಂತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಜ್ಯದಲ್ಲಿ ಕನ್ನಡ ಪರ ಸಂಘಟನೆಗಳು ಹೋರಾಟ ಕೂಡ ಸಾಕಷ್ಟು ಆರಂಭವಾಗಿದ್ದವು. ಕರವೇ ಒಂದು ಸಂಘಟನೆ ಹೋರಾಟಗಾರರು ಕೂಡ ಈಗಾಗಲೇ ಒಂದು ಬಂಧಿಸಿದ್ದಾರೆ, ಬಂಧನ ಆಗಿದೆ. ಸಾಕಷ್ಟು ಬೋರ್ಡ್ಗಳನ್ನ ಇಂಗ್ಲಿಷು ಮತ್ತೆ ಬೇರೆ ಬೇರೆ ಭಾಷೆಗಳಲ್ಲಿರ್ತಕ್ಕಂಥ ಬೋರ್ಡ್ಗಳನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡಿದ್ರು, ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರು. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಮಧ್ಯಪ್ರವೇಶಿಸಿ ಇದಕ್ಕೊಂದು ಸೂಕ್ತವಾಗಿರ್ತಕ್ಕಂಥ ಕಾನೂನು ತರ್ತೇವೆ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ Siddaramaiah ಅವರ ನೇತೃತ್ವದಲ್ಲಿ ಒಂದು ಮಹತ್ವದ ಸಭೆ ಕೂಡ ಆಯಿತು. ಆ ಸಭೆಯಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಲವು ಅಧಿಕಾರಿಗಳು ಮತ್ತೆ ನಗರ ಪೊಲೀಸ್ ಆಯುಕ್ತರು ಕೂಡ ಅದರಲ್ಲಿ ಭಾಗಿಯಾಗಿದ್ರು. ಇಲ್ಲಿ ಪ್ರಮುಖವಾಗಿ ಚರ್ಚೆಯಾಗಿದ್ದು, ಹಿಂದೆ 2018ರಲ್ಲಿ ಒಂದು ಕಾನೂನನ್ನು ಕೂಡ ಸಿಎಂ Siddaramaiah ಅವರೇ ತಂದಿದ್ರು. ಅಂದ್ರೆ ಅದು ಏನು 60x40 ಅನ್ನುವಂಥದ್ದು, 100% ನಲ್ಲಿ 60% ಭಾಗ ಕನ್ನಡ ಬೋರ್ಡ್ ಅನ್ನ ಕಡ್ಡಾಯ ಹಾಕಬೇಕು, ಇನ್ನು 40% ಬೇರೆ ಅವರ ಒಂದು ಭಾಷೆಗಳನ್ನ ಹಾಕೊಳ್ಬಹುದು ಅನ್ನುವಂತ ಅವಕಾಶ ಕೂಡ ಮಾಡಿಕೊಟ್ಟಿದ್ರು. ಅದು ಕ್ರಮೇಣವಾಗಿ ಅದು ಇಂಪ್ಲಿಮೆಂಟ್ ಆಗಿಲ್ಲ ಅನ್ನುವಂತ ಮಾಹಿತಿಯನ್ನು ಕೂಡ ಹೇಳಿದ್ದಾರೆ. ಅದಾದ ಬಳಿಕ ಹಿಂದಿನ ಸರ್ಕಾರ ಅಂದ್ರೆ BJP ಸರ್ಕಾರ ಕೂಡ ಒಂದು ಕಾಯ್ದೆಯನ್ನ ತಂದಿತ್ತು. ಅದರ ಪ್ರಕಾರ ಅಂದ್ರೆ 50-50 ಅನ್ನುವಂಥದ್ದನ್ನು ಕೂಡ ಮಾಡಿದ್ರು. ಆದ್ರೆ ಆ ಒಂದು ಕಾಯ್ದೆ ಬೇಡ, ನಾವೇನ್ ಹಿಂದೆ 2018ರಲ್ಲಿ ಮಾಡಿದ್ವಿ 60% ಮತ್ತೆ 40% ಬೇರೆ ಭಾಷೆಗಳಿಗೆ ಅನ್ನುವಂಥದ್ದು ಏನಿತ್ತು, ಅದೇ ಒಂದು ಕಾಯ್ದೆಯನ್ನ ನಾವು ಜಾರಿಗೆ ತರ್ತೇವೆ. ಅದು ಫೆಬ್ರವರಿ 28ನೇ ತಾರೀಕಿನ ವರೆಗೆ ಗಡುವನ್ನು ಕೂಡ ಕೊಟ್ಟಿದ್ದೇವೆ. ಆ ಒಂದು 28ರ ತಾರೀಕಿನ ಒಳಗಡೆ ಎಲ್ಲ ಏನು ಕಂಪನಿಗಳಾಗಿರ್ಬೋದು, ಮಾಲ್ಗಳಾಗಿರ್ಬೋದು, ಅಂಗಡಿ ಮುಂಗಟ್ಟುಗಳಾಗಿರ್ಬೋದು, ಇವೆಲ್ಲವೂ ಕೂಡ 60% ಕನ್ನಡ ಒಂದು ಭಾಷೆಯನ್ನ ನಾಮಫಲಕ ಆಗ್ಬೇಕು, ಇನ್ನು 40% ಬೇರೆ ಭಾಷೆಗಳನ್ನ ಹಾಕೊಳ್ಬಹುದು ಅನ್ನುವಂತ ಒಂದು ನಿಯಮ ಕೂಡ ಇರುವಂತದ್ದು. ಆ ನಿಯಮದಲ್ಲಿ ಎಲ್ಲರೂ ಕೂಡ ಮಾಡಬೇಕು, ಇಲ್ಲ ಅಂದ್ರೆ ಅವ್ರ ಮೇಲೆ ಕಾನೂನು ಪ್ರಕಾರ ಈ ಕಾಯ್ದೆ ಅನ್ವಯ ಏನ್ ಕ್ರಮ ಕೈಗೊಳ್ಳಬೇಕು ಆ ಕ್ರಮವನ್ನು ಕೈಗೊಳ್ಳುತ್ತೆ ಸರ್ಕಾರ ಅನ್ನುವಂತ ಭರವಸೆಯನ್ನ ಸಿಎಂ Siddaramaiah ಕೊಟ್ಟಿರುವಂತದ್ದು. ಹಾಗಾಗಿ ಇವತ್ತು BBMP ಅಧಿಕಾರಿಗಳಿಗಾಗಿರ್ಬೋದು, ಗೃಹ ಗೃಹ ಇಲಾಖೆಗಾಗಿರ್ಬೋದು, ಎಲ್ಲರಿಗೂ ಕೂಡ ಈ ಬಗ್ಗೆ ಸೂಚನೆ ಕೊಟ್ಟಿದ್ದೇವೆ. 28ನೇ ತಾರೀಕಿನವರೆಗೂ ಕೂಡ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಎಲ್ಲರೂ ಕೂಡ ತಾಳ್ಮೆಯಿಂದ ಇರಬೇಕು. ಆ ಒಂದು ಅವಧಿ ಒಳಗಡೆ ಎಲ್ಲರೂ ಕೂಡ ಒಂದು ಕಂಪನಿ ಮಾಲೀಕರಾಗಿರ್ಬೋದು.
ಬಸವರಾಜ್, ಒಂದು ವೇಳೆ ಕಡ್ಡಾಯ ನಿಯಮ ಈಗೇನ್ ಸರ್ಕಾರ ಕೊಟ್ಟಿದೆಯೋ ಆ ನಿಯಮವನ್ನ ಪಾಲಿಸದೆ ಹೋದ್ರೆ ಏನೆಲ್ಲ ಕಠಿಣ ಶಿಕ್ಷೆ ಆಗತ್ತೆ ಅಂತ ಏನಾದ್ರೂ ಆದೇಶದಲ್ಲಿ ಇದೆಯಾ?
ಒಂದು ವಿಜಯ್ ಭಾಸ್ಕರ್, ಈಗಾಗಲೇ ಆ ಒಂದು ನಿಯಮದಡಿ ಈಗಾಗಲೇ ಪರವಾನಗಿಯನ್ನ ರದ್ದುಪಡಿಸಬಹುದು ಅನ್ನುವಂತ ಒಂದಿಷ್ಟು ಮಾಹಿತಿ ಇರುವಂತದ್ದು. ಆದ್ರೆ ಅದಿನ್ನೂ ನಿಯಮ, ಅದು ಕಾಯ್ದೆ ಇನ್ನು ಸುಗ್ರೀವಾಜ್ಞೆ ಮುಖಾಂತರ ಏನು ಹಿಂದೆ BJP ಸರ್ಕಾರ ತಂದಿತ್ತು 50-50 ಅಂತಕ್ಕಂಥದ್ದು, ಅದನ್ನ ಈಗ 60x40 ಅನ್ನುವಂಥದ್ದು ಏನು ಶೇಕಡವಾರು ಮಾಡಿದ್ದಾರೆ. ಅದನ್ನ ಸುಗ್ರೀವಾಜ್ಞೆ ಮುಖಾಂತರ ಅದನ್ನ ತಿದ್ದುಪಡಿ ಮಾಡಬೇಕಾಗುತ್ತೆ. ತಿದ್ದುಪಡಿ ಆದ ನಂತರ ಅದನ್ನ ಜಾರಿಗೊಳಿಸುವಂತ ಪ್ರಯತ್ನವನ್ನ ಸರ್ಕಾರ ಮಾಡಲಿದೆ ಅನ್ನುವಂತ ಮಾತನ್ನು ಕೂಡ ಸಿಎಂ Siddaramaiah ಮಾಹಿತಿ ನೀಡಿರುವಂತದ್ದು. ಹಾಗಾಗಿ ಅದರಲ್ಲಿರ್ತಕ್ಕಂಥದ್ದು ಒಂದು ಮಾಹಿತಿಯ ಪ್ರಕಾರ ಈಗಾಗಲೇ ಅವರ ಪರವಾನಗಿ ರದ್ದು ಮಾಡಬಹುದು, ಮತ್ತೆ ಅವರಿಗೆ ದಂಡವನ್ನ ವಿಧಿಸುವಂತದ್ದು ಕೂಡ ಅವಕಾಶ ಇರುವಂತದ್ದು. ಮತ್ತೆ ಅವರಿಗೆ ಈಗಾಗಲೇ ಏನು ಒಂದು ವಿನಾಯಿತಿ ಏನಿರುತ್ತೆ ಸರ್ಕಾರದ, ಆ ವಿನಾಯಿತಿಗಳಲ್ಲಿ ಕೂಡ ಕಡಿತ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಹಾಗಾಗಿ ಇವೆಲ್ಲವೂ ಕೂಡ ಅದರ ಮೇಲೆ ಅನ್ವಯ ಆಗುತ್ತೆ ಅನ್ನುವಂತ ಮಾಹಿತಿ ಕೂಡ ಇರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತ ಇನ್ನೂ ಕೂಡ ಇಷ್ಟೇ ಕ್ರಮ ಆಗುತ್ತೆ ಅನ್ನುವಂಥದ್ದನ್ನ ಇನ್ನೂ ಕೂಡ ಹೇಳಿಲ್ಲ. ಅಂದ್ರೆ ಯಾಕಂತಂದ್ರೆ ಅದಿನ್ನೂ ಇಂಪ್ಲಿಮೆಂಟ್ ಆಗಿಲ್ಲ, ಅದನ್ನೂ ಸುಗ್ರೀವಾಜ್ಞೆ ಹೊರಡಿಸಿ ತಿದ್ದುಪಡಿ ಕೂಡ ಮಾಡಿಲ್ಲ. ಅದು ತಿದ್ದುಪಡಿ ಆದ ಬಳಿಕ ಒಂದು ಇಲಾಖೆ ಸರ್ಕಾರ ಅದನ್ನ ಮಾಹಿತಿ ಕೊಡಬೇಕಾಗುತ್ತೆ. ಹಾಗಾಗಿ ಅದಿನ್ನೂ ಯಾವುದೇ ಕಾರಣಕ್ಕೂ ಕೂಡ ಇನ್ನೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಆದ್ರೆ 28ನೇ ತಾರೀಕಿನವರೆಗೆ ಸೂಕ್ತವಾಗಿ ಅದನ್ನ ಇಂಪ್ಲಿಮೆಂಟ್ ಮಾಡಬೇಕು, ಅದನ್ನ ಕಾಯ್ದೆ ಒಂದು ತಿದ್ದುಪಡಿ ಮಾಡಲೇಬೇಕು ಅನ್ನುವಂತ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೇನೆ ಅನ್ನುವಂತ ಮಾಹಿತಿಯನ್ನು ಕೂಡ ಇವತ್ತು ಸಿಎಂ Siddaramaiah ನೀಡಿರುವಂತದ್ದು. ವಿಜಯ ಭಾಸ್ಕರ್.
ರಾಜ್ಯ ಸರ್ಕಾರ ಈ ರೀತಿಯಾಗಿ ಹಲವು ಬಾರಿ ಆದೇಶಗಳನ್ನ ಕೊಟ್ಟಿದೆ, ಬಟ್ ಇಲ್ಲಿವರೆಗೂ ಕೂಡ ಅದರ ಪಾಲನೆ ಆಗಿಲ್ಲ. ಈ ಬಾರಿ ಅದರ ಪಾಲನೆ ಕಟ್ಟುನಿಟ್ಟಾಗಿ ಆಗುವಂತೆ ಒಂದು ವಿಶೇಷ ಟಾಸ್ಕ್ ಫೋರ್ಸ್ ಏನಾದರೂ ರಚನೆ ಮಾಡಿ ಅದಕ್ಕೆ ನಿರ್ದಿಷ್ಟ ಕ್ರಮ ತೆಗೆದುಕೊಳ್ಳುವಂತೆ ಸರ್ಕಾರ ಏನಾದರೂ ಸೂಚನೆಯನ್ನ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕೊಡುತ್ತಾ ಅಂತ?
ವಿಜಯ ಭಾಸ್ಕರ್, ಈಗಾಗಲೇ ಇವತ್ತಿನ ಒಂದು ಸಭೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಈ ಕಾಯ್ದೆ ಅಂದ್ರೆ ಕಾನೂನಿನಡಿಯಲ್ಲಿ ಏನು ಕ್ರಮ ಕೈಗೊಳ್ಳಬಹುದು ಅನ್ನುವಂತ ವಿಚಾರ ಚರ್ಚೆ ಆಗಿದೆ. ಹಿಂದೆ ನೀವು ಹೇಳಿದಾಗೆ ಶಿವರಾಜ್ ತಂಗಡಗಿ ಅವರು ನಿನ್ನೆ ಕೂಡ ಹೇಳಿದ್ರು, ಒಂದು ಸಮಿತಿ, ಟಾಸ್ಕ್ ಫೋರ್ಸ್ ಸಮಿತಿ ರಚನೆ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಇವತ್ತಿನ ಒಂದು ಸಭೆಯಲ್ಲಿ ಆಗಿರ್ತಕ್ಕಂಥ ಚರ್ಚೆಯ ಪ್ರಕಾರ ಯಾವುದೇ ರೀತಿ ಟಾಸ್ಕ್ ಫೋರ್ಸ್ ಆಗಿರ್ಬೋದು, ಯಾವುದೇ ರೀತಿ ತಂಡವನ್ನ ರಚನೆ ಮಾಡುವಂತ ಹಂತಕ್ಕೆ ಸರ್ಕಾರ ಮುಂದಾಗಿಲ್ಲ ಅನ್ನುವಂತ ಮಾಹಿತಿ ಒಂದು ಮೇಲ್ನೋಟಿಗೆ ಕಂಡು ಬಂದಿದೆ. ಆದ್ರೆ ಇದೀಗ ಈ ಒಂದು ಕಾಯ್ದೆಯನ್ನ ಇಂಪ್ಲಿಮೆಂಟ್ ಮಾಡಂತ ಸಂದರ್ಭದಲ್ಲಿ ಅದನ್ನ ನೋಡ್ಕೊಳ್ಳುವಂತ ಜವಾಬ್ದಾರಿ ಪೊಲೀಸ್ ಇಲಾಖೆಗೆ ಕೊಡ್ತಾರೆ. ಅದೇ ರೀತಿ BBMP ಇಲಾಖೆ ಆಗಿರ್ಬೋದು, ಇವೆರಡು ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯೋಜನೆಯೊಂದಿಗೆ ಎರಡೂ ಇಲಾಖೆಗಳು ಕೂಡ ಇದನ್ನ ನೋಡ್ಕೊಳ್ಬೇಕು ಅನ್ನುವಂತ ಒಂದು ಸೂಚನೆ ಕೂಡ ಸಿಎಂ Siddaramaiah ಇವತ್ತು ನೀಡಿದ್ದಾರೆ. ವಿಜಯ ಭಾಸ್ಕರ್.
Thank you Basavaraj ತಮ್ಮೆಲ್ಲ ಮಾಹಿತಿಗಾಗಿ.